ನಮಸ್ಕಾರ ಸ್ನೇಹಿತರೆ, ಈ ಒಂದು ಪುಡಿ ಇದ್ದರೆ ಸಾಕು, ಕೇವಲ 2 ನಿಮಿಷದಲ್ಲಿ ನಿಮ್ಮ ಬಾತ್ರೂಮ್ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಹೌದು, ಹಾಗಿದ್ರೆ ನೀವು ಕೂಡ ಅಷ್ಟೇ ಈ ಟಿಪ್ನ ಮರಿಲಾರದೆ ಫಾಲೋ ಮಾಡಿ. ನಿಮ್ಮ ಟಾಯ್ಲೆಟ್ ರೂಮ್ ಕೂಡ ಅಷ್ಟೇ ಪಳಪಳ ಅಂತ ಹೊಳೆಯುತ್ತೆ. ಎಷ್ಟೇ ಹೊಲಸಾಗಿರ್ಬೋದು ಅಥವಾ ಪಾಚು ಕಟ್ಟಿರ್ಬೋದು, ಕರೆ ಕಟ್ಟಿರುವಂಥ ಎಲ್ಲ ಉಪ್ಪು ನೀರಿನಿಂದ ಇರುವಂಥ ಎಲ್ಲ ಹೊಲಸುಗಳು ಕೂಡ ಹೋಗ್ಬಿಡುತ್ತೆ.
ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಜಾಸ್ತಿ ಹಣ ವ್ಯರ್ಥ ಮಾಡಲಾರ್ದೆ ಮನೆಯಲ್ಲಿರುವಂಥ ಪುಡಿಯಿಂದ ಯಾವ ರೀತಿ ನಮ್ಮ ಟಾಯ್ಲೆಟ್ನ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನನಗೆ ಸ್ವಲ್ಪ ನೆಗಡಿ ಆಗಿರೋದ್ರಿಂದ ನನ್ನ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ, ಸೊ ಯಾವುದೇ ರೀತಿ ತಪ್ಪು ತಿಳ್ಕೊಬೇಡಿ. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಹಳೆಯ ಎಷ್ಟೇ ವರ್ಷದಾಗಿರ್ಬೋದು ಅಥವಾ ಹೊಸ ಮನೆಯಾಗಿರ್ಬೋದು, ಯಾವುದೇ ಮನೆಯಲ್ಲಾಗಿರ್ಬೋದು, ತುಂಬ ಅಂದರೆ ತುಂಬ ಟಾಯ್ಲೆಟ್ ರೂಮ್ ಹೊಲಸಾಗಿರುತ್ತೆ. ಅದರಲ್ಲೂ ಮಕ್ಕಳಿರುವಂಥ ಮನೆಯಲ್ಲಿ ತುಂಬ ಹೊಲಸಾಗಿರುತ್ತೆ. ಹಾಗಿದ್ದಾಗ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ ಸಾಕು. ಕೇವಲ ಎರಡೇ ಎರಡು ಪುಡಿಯಿಂದ, ಒಂದು ನಾವು ಯೂಸ್ ಮಾಡುವಂಥ ಡಿಟರ್ಜೆಂಟ್ ಪೌಡರ್ ಆಗಿರ್ಬೋದು, ಹಾಗೆ ನಾವು ಮನೆಯಲ್ಲೇ ಯೂಸ್ ಮಾಡುವಂಥ ತಿನ್ನುವ ಸೋಡಾ ಪುಡಿ ಅಂತ ಏನು ಕರಿತೀವಲ್ವ, ಬೇಕಿಂಗ್ ಸೋಡಾ, ಸೊ ಅದನ್ನು ಅಷ್ಟೇ ಹಾಕಿದರೆ ಸಾಕು, ಮತ್ತೇನು ಬೇಡ. ಹಾಗೆ ನಾವು ಮನೆಯಲ್ಲೇ ಯೂಸ್ ಮಾಡುವಂಥ ಯಾವುದಾದ್ರೂ ಶಾಂಪೂನ ನಾವು ಯೂಸ್ ಮಾಡಿಕೊಂಡ್ರೆ ಸಾಕು. ನಿಮಗೆ ಸಾವಿರಗಟ್ಟಲೆ ಖರ್ಚು ಮಾಡೋ ನೆಸೆಸಿಟಿನೇ ಇರೋದಿಲ್ಲ. ನಾನಿಲ್ಲಿ ಫಸ್ಟು ಒಂದು ದೊಡ್ಡ ಸ್ಪೂನಿನಿಂದ ಒಂದು ಪೂರಾ ಡಿಟರ್ಜೆಂಟ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ 1 ರೂಪಾಯಿ ಅಥವಾ 2 ರೂಪಾಯಿ ಶಾಂಪೂ ಏನು ಬರುತ್ತೆ, ನೀವು ಯಾವುದಾದ್ರೂ ಹಾಕ್ಕೋಬೋದು. ನಾನು ಇಲ್ಲಿ ಮೀರಾ ಶಾಂಪೂ ಹಾಕ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಕ್ಲಿನಿಕ್ ಪ್ಲಸ್ ಆದರೂ ಯೂಸ್ ಮಾಡ್ಕೋಬೋದು. ಮೀರಾ ಶಾಂಪೂ ಮತ್ತು ಡಿಟರ್ಜೆಂಟ್ ಪೌಡರ್ ಇವೆರಡಂತೂ ಮೊದಲೇ ನಿಮಗೆ ಗೊತ್ತಿರೋ ಹಾಗೆ ನೊರೆನ ಚೆನ್ನಾಗಿ ಬಿಡುತ್ತೆ. ಸೊ ನೊರೆ ಚೆನ್ನಾಗಿ ಬರ್ತಾ ಇದೆ ಅಂದರೆ ನಮ್ಮ ಮನೆಯಲ್ಲಿರುವ ನೀರೇನಿದೆ ಚೆನ್ನಾಗಿದೆ ಅಂತ ಅರ್ಥ. ಸೊ ಜಾಸ್ತಿ ನಮಗೆ ಉಪ್ಪು ನೀರಿನ ಕರೆ ಕಟ್ಟಿರುವ ಅದನ್ನು ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ ನೊರೆ ಚೆನ್ನಾಗಿ ಬರಬೇಕು. ನೊರೆ ಚೆನ್ನಾಗಿ ಬಂತು ಅಂತಂದರೆ ನಾವು ಯೂಸ್ ಮಾಡುವ ಸಿಂಕ್ ಆಗಿರ್ಬೋದು, ಟ್ಯಾಪ್ಸ್ ಆಗಿರ್ಬೋದು, ಟಾಯ್ಲೆಟ್ ರೂಮ್ ಆಗಿರ್ಬೋದು, ಬಾತ್ರೂಮ್ ಟೈಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಕ್ಲೀನ್ ಆಗುತ್ತೆ. ಜಸ್ಟ್ ನಾವು ಈ ಪುಡಿನ ಯೂಸ್ ಮಾಡಿದರೆ ಸಾಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಇಲ್ಲಿ ಒಂದು ಬೌಲ್ನಲ್ಲಿ ಇವೆರಡು ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಸೋಡಾ ಪುಡಿ, ನಾನು ನಿಮಗೆ ಮೊದಲೇ ಹೇಳಿದಾಗಿದೆ ಬೇಕಿಂಗ್ ಸೋಡಾ ಏನಿದೆ ಅದನ್ನು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಹಾಕೋರಿ. ನಿಮಗೆ 2-3 ಬಾತ್ರೂಮ್ಗಳಿದ್ದರೆ ನೀವು ಒಂದು 4ರಿಂದ 5 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರು ನಡೆಯುತ್ತೆ.
ಈಗ ಈ ಬಾಕ್ಸ್ನಲ್ಲಿರುವಂಥ 3 ಇಂಗ್ರೀಡಿಯೆಂಟ್ಸ್ ಏನಿದೆ ಚೆನ್ನಾಗಿ ಕಲಿಸ್ಕೊತ ಬನ್ನಿ.
ನಾನಿಲ್ಲಿ 2 ರೂಮ್ ತೊಳಿತೋದ್ರಿಂದ ನನಗೆ ಜಸ್ಟ್ 2 ಟೇಬಲ್ ಸ್ಪೂನ್ ಆಗಿದ್ರೆ ಸಾಕು.
ಸೊ ಶಾಂಪು ಏನಿದೆ ಲಿಕ್ವಿಡ್ ಟೈಪ್ನಲ್ಲಿ ಜೆಲ್ಲಿ ಜೆಲ್ಲಿ ಇರೋದ್ರಿಂದ ಅದನ್ನು ಸ್ವಲ್ಪ ನೀಟಾಗಿ ಕಲಿಸ್ಬೇಕಾಗತ್ತೆ. ಪುಡಿಗೆ ಸ್ವಲ್ಪ ನೀಟಾಗಿ ಅಂಟಬೇಕು. ಸೊ ಆ ರೀತಿ ಒಂದು 2 ನಿಮಿಷ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ವಲ್ಪ ಮನೆಯಲ್ಲಿ ಮಕ್ಕಳಿದ್ರೆ ತುಂಬ ಹೊಲಸಾಗುತ್ತೆ. ಆಮೇಲೆ ವಯಸ್ಸಾದವರಿದ್ದರೂ ಕೂಡ ಅಷ್ಟೇ, ಒಂದೊಂದು ಟೈಮ್ ನೀರು ಹಾಕ್ಲಾರ್ದೆ ಬಂದರೂ ಕೂಡ ತುಂಬ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗೆ ತುಂಬ ಹೊಲಸಾಗುತ್ತೆ. ಮನೆಯಲ್ಲಿ ಯೂಸ್ ಮಾಡುವಂಥ ಮಕ್ಕಳಾಗಿರ್ಬೋದು, ವಯಸ್ಸಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅಷ್ಟೇ ಟಾಯ್ಲೆಟ್ ರೂಮ್ನ ಯೂಸ್ ಮಾಡಿ ಒಮ್ಮೊಮ್ಮೆ ನೀರು ಹಾಕ್ಲಾರ್ದೆ ಮರ್ತು ಬಂದುಬಿಡ್ತಾರೆ. ನಾವು ಕೂಡ ಅಷ್ಟೇ ಬ್ಯುಸಿ ಶೆಡ್ಯೂಲ್ನಲ್ಲಿ ಬಾತ್ರೂಮ್ ಕಡೆ ಸ್ವಲ್ಪ ಗಮನ ಹರಿಸೋದನ್ನು ಕಮ್ಮಿ ಮಾಡಿರ್ತೀವಿ. ಸೊ ಹಾಗಾಗಿ ವೀಕ್ಲಿ ಒನ್ಸ್ ಈ ಪುಡಿನ ಯೂಸ್ ಮಾಡಿ ನೀವು ನಿಮ್ಮ ಬಾತ್ರೂಮ್ ಮತ್ತು ಟಾಯ್ಲೆಟ್ ರೂಮ್ನ ತೊಳೆಯೋದ್ರಿಂದ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನಾಗಿರುತ್ತೆ ಕೂಡ ಅಷ್ಟೇ ಕೂಡ, ಮತ್ತು ನಿಮ್ಮ ಮನೆಯಲ್ಲಿರುವಂಥ ಟಾಯ್ಲೆಟ್ ಹೈಜೀನ್ ಆಗಿರುತ್ತೆ ಕೂಡ ಹೌದು.
ನೋಡಿ, ಈ ಪುಡಿನ ನಾನೀಗ
ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನಿಮ್ಮ ಟೈಲ್ಸಿಗೆ ಕೂಡ ಆಗಿರ್ಬೋದು ಅಥವಾ ಟ್ಯಾಪ್ಸಿಗಾಗಿರ್ಬೋದು, ನೀವು ಬೇಕಾದ್ರೆ ಬಕೆಟ್ ಕೂಡ ತೊಳಿಬೋದು ಇದರಲ್ಲಿ. ನಾನೀಗ ನಳನ ಆನ್ ಮಾಡಿ ಇಟ್ಕೊತಾ ಇದ್ದೀನಿ. ಜಸ್ಟ್ ಒಂದು 5 ಮಿನಿಟ್ಸ್ ಸಾಕು ಫ್ರೆಂಡ್ಸ್, ಒಂದು 5 ಮಿನಿಟ್ಸ್ ಅಷ್ಟೇ. ಇದನ್ನು ಹಾಗೆ ನೆನೆ ಹಾಕಿ ಬಿಟ್ಬಿಡಿ. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ನೊರೆ ಈ ರೀತಿ ಬರುತ್ತೆ ಅಂದರೆ ತಿಕ್ಕಿದ ತಕ್ಷಣವೇ ತುಂಬ ಅಂದರೆ ತುಂಬ ಕಲರ್ ಕೂಡ ಚೇಂಜ್ ಆಗುತ್ತೆ. ನೀವು ಇದರಲ್ಲಿ ಡಿಟರ್ಜೆಂಟ್ ಪೌಡರ್ ಮತ್ತು ಶಾಂಪು ಮತ್ತು ನೀವು ಸೋಡಾ ಏನು ಯೂಸ್ ಮಾಡಿದ್ರಲ್ಲ, ಸೊ ಅದರಿಂದ ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗಿ ನೀವು ಟಾಯ್ಲೆಟ್ ರೂಮ್ನ ತೊಳಿತಾ ಇದ್ದರೆ ಕ್ಲೀನಾಗಿ ಆಗಿಬಿಡುತ್ತೆ ನೋಡಿ. ಒಂದು ಸ್ವಲ್ಪನೂ ಯಾವುದೇ ರೀತಿ ಹೊಲಸಿರ್ಲಾರ್ದೆ.
ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ನಾನು ಜಸ್ಟ್ ಇಲ್ಲಿ 2ರಿಂದ 5 ನಿಮಿಷ ಅಷ್ಟೇ ಬಿಟ್ಟಿರೋದು ನೆನೆ ಹಾಕಿ.
ಯಾರಿಗೆಲ್ಲ ಫಸ್ಟ್ ವಿಡಿಯೋ ನೋಡಬೇಕನ್ಸುತ್ತೋ ಅವರಿಗೆ ನೋಟಿಫಿಕೇಷನ್ ಹೋಗುತ್ತೆ.
ಎಲ್ಲವೂ ಕೂಡ ಅಷ್ಟೇ ಕಿತ್ಕೊಂಡು ಬರ್ತಾ ಇದೆ.
ಸೊ ಈಗ ಇಲ್ಲಿ ನೋಡಿ, ನೀರನ್ನು ಹಾಕ್ತಾ ಇದ್ದೀನಿ.
ಹೊಲಸು ಏನಿದೆ ಎಲ್ಲ ಕಡೆ ಕಿತ್ಕೊಂಡು ಬರ್ತಾ ಇದೆ.
ಎಷ್ಟು ಜಳ ಜಳ ಅಂತ ಪಳಪಳ ಅಂತ ಹೊಳಿತಾ ಇದೆ.
ನಾನು ಹೆಂಗೆ ತಿಕ್ತಾ ಇದ್ದೀನಿ ಆ ರೀತಿ ಕ್ಲೀನ್ ಆಗ್ತಾ ಇದೆ.
ನಿಮಗೆ ನಾನು ಹೇಳಿದಾಗೆ ಬರೀ ಒಂದು ಪುಡಿ ಇದ್ದರೆ ಸಾಕು, ನಮ್ಮ ಟಾಯ್ಲೆಟ್ ರೂಮ್ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ.
ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿ ನೋಡ್ತಿದ್ರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಇದರಿಂದ.
ಯಾರೆಲ್ಲ ಈ ವಿಡಿಯೋ ನೋಡಿದರೆ ಪ್ಲೀಸ್ ಈ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಯಾರಿಗೆಲ್ಲ ರಂಗೋಲಿ ಹಾಕಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಈ ರೀತಿ ರಂಗೋಲಿ ಹಾಕಿದರೆ ನೀವು ಕೂಡ ಇಷ್ಟಪಡ್ತೀರಾ. ಹೌದು, ಕೈಯಿಂದ ರಂಗೋಲಿ ಹಾಕೋಕ್ಕೆ ತುಂಬ ಜನಕ್ಕೆ ಬರೋದಿಲ್ಲ, ಆದರೆ ಪೆನ್ನು ಪೆನ್ಸಿಲಿಂದ ತುಂಬ ಈಸಿಯಾಗಿ ಹಾಕ್ತಾರೆ. ಹಾಗಿದ್ರೆ ಮನೆಯಲ್ಲಿ ಯಾವುದಾದ್ರೂ ಪೆನ್ಗಳು ವೇಸ್ಟ್ ಆಗಿದೆ ಅಂತ ಬಿಸಾಕ್ತಾ ಇದ್ದರೆ ಇದನ್ನು ಒಂದು ಸತಿ ನೋಡಿಬಿಡಿ, ನಿಮಗೂ ಕೂಡ ಈಸಿ ಅನಿಸುತ್ತೆ. ನಾನಿಲ್ಲಿ ರಂಗೋಲಿ ಹಾಕೊಳ್ಳಿಕ್ಕೋಸ್ಕರ ಒಂದು ಪೆನ್ನನ್ನು ತೊಗೊಂಡಿದ್ದೀನಿ. ಈ ರೀತಿ ಒಂದು ಪೆನ್ನನ್ನು ತಗೊಳ್ಳಿ. ಪೆನ್ನಿನ ರಿಫಿಲ್ ಏನಾದ್ರು ಖಾಲಿಯಾಗಿದ್ದರೆ ಅದನ್ನು ಬಿಸಾಕ್ಬಿಡಿ. ಅದನ್ನು ತಗೊಂಡು ಇದು ಈ ರೀತಿ ನೀವು ಒಂದು ರಂಗೋಲಿ ಪುಡಿನ ಅದರಲ್ಲಿ ತುಂಬ್ಕೊಂಡ್ಬಿಟ್ಟು ನೋಡಿ, ಕೈಯಿಂದ ನೀವು ಎಷ್ಟು ನೀಟಾಗಿ ಹಾಕ್ತೀರಾ ಅಂದರೆ ಅದಕ್ಕಿಂತ ನೀಟಾಗಿ ಪೆನ್ನಿನಿಂದ ಬರುತ್ತೆ. ಹೌದಲ್ವಾ? ನೋಡೋಕ್ಕೂ ಕೂಡ ಎಷ್ಟು ಚೆನ್ನಾಗಿರುತ್ತೆ. ಅದರಲ್ಲಿ ನೀವು ತುಳಸಿ ಕಟ್ಟೆ ಮುಂದೆ, ದೇವರ ಜಗಲಿ ಮುಂದೆ ಎಲ್ಲಾದರೂ ಹಾಕಬೇಕಾದ್ರೆ ತುಂಬ ದಪ್ಪ ಹಾಕೋಕ್ಕೂ ಆಗೋದಿಲ್ಲ. ಆದರೆ ನಿಮಗೆ ಕೈಯಿಂದನೇ ಬರ್ತಾ ಇಲ್ಲಪ್ಪ ಅನ್ನೋರು ಈ ರೀತಿ ಪೆನ್ನಿನಿಂದ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹಾಗೆ ತಿನ್ನಾಗಿದೆ, ತುಂಬ ದಪ್ಪವಾಗಿದೆ. ನೋಡಿದ ತಕ್ಷಣವೇ ವಾವ್ ಅನಿಸ್ಬೇಕು, ಅಷ್ಟು ನೀಟಾಗಿ ಬಂದಿದೆ. ಸೊ ಸಿಂಪಲಾಗಿ ನಿಮಗೆ ಯಾವ್ದು ಅನಿಸುತ್ತೆ ಆ ರೀತಿ ಒಂದು ಸಣ್ಣದೊಂದು ರಂಗೋಲಿ ಹಾಕಿ. ಇಲ್ಲಿ ನೋಡಿ, ನಾನು ಒಂದು ಸಣ್ಣದೊಂದೇ ಒಂದು ಸ್ಟಾರ್ ಟೈಪ್ನಲ್ಲಿ ಹಾಕ್ಬಿಟ್ಟು ಅದಕ್ಕೆ ಒಂದು ಫ್ಲವರ್ ಟೈಪ್ನಲ್ಲಿ ಒಂದು 6 ಎಡ್ಜಸ್ನ ಕೊಟ್ಟಿದ್ದೀನಿ. ಸೊ ಈ ರೀತಿ ಕೊಟ್ಟಮೇಲೆ ಇಲ್ಲಿ ಒಂದು ಲಾಸ್ಟಿಗೆ ಒಂದು 4 ಡಾಟ್ನ ಇಟ್ಕೊಂಬಿಡಿ. ಹಾಗೆ ಇಲ್ಲಿ ನೋಡಿ, ನಾನು ಇಲ್ಲಿ ಮ್ಯಾಚ್ ಬಾಕ್ಸಿನ ಕಡ್ಡಿ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಮ್ಯಾಚ್ ಬಾಕ್ಸ್ ಕಡ್ಡಿ ಆಗಿರ್ಬೋದು ಅಥವಾ ಬಟ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ತೊಗೊಂಡು ಸಣ್ಣದಾಗಿ ಒಂದು ನೀಟಾಗಿ ಸರ್ಕಲ್ನ ಮಾಡ್ಕೊತ ಹೋಗ್ಬಿಡಿ. ಈ ರೀತಿ ನೋಡಿ, ಇಷ್ಟು ನೀಟಾಗಿ ಕಾಣ್ತಾ ಇದೆ ಅಲ್ವಾ? ದೇವ್ರ ಮುಂದೆ ಈ ರೀತಿ ಹಾಕಿದರೆ ಮನಸ್ಸು ಕೂಡ ಶಾಂತಿಯಾಗಿರುತ್ತೆ. ಹಾಗೆ ನಿಮಗೂ ಎಲ್ಲೋ ಒಂದು ಕಡೆ ರಂಗೋಲಿ ಹಾಕಿದ್ದೀನಿ ಅನ್ನೋ ಖುಷಿ ಕೂಡ ಇರುತ್ತೆ. ಪೆನ್ನಿನಿಂದ ರಂಗೋಲಿ ಹಾಕುವ ಟಿಪ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. Thank you.